ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಮುಂದುವರೆದು ಈಗ ಶೈಕ್ಷಣಿಕ ಮನೋವಿಜ್ಞಾನದ ಅತಿ ಮುಖ್ಯ ಭಾಗವಾದಂಥ ಮನೋವೈಜ್ಞಾನಿಕ ಪಂಥಗಳು ಮತ್ತು ಅವುಗಳ ಕೊಡುಗೆಯನ್ನು ಕುರಿತು ಈ ಮುಂದೆ ನಿಮಗೆ ವಿವರಣೆಯನ್ನು ನೀಡಲಿದ್ದೇನೆ. ಸ್ನೇಹಿತರೆ, ಮೊದಲನೆಯದಾಗಿ ಮನೋವಿಜ್ಞಾನದ ಪಂಥಗಳು ಯಾವುವಿದೆ ಅನ್ನುವಂಥದ್ದು ತಿಳಿದುಕೊಳ್ಳುವುದು ಬಹುಮುಖ್ಯ ಅನ್ನಿಸ್ತದೆ. ಮೊದಲನೆಯದಾಗಿ ನಾವು ರಚನಾ ಪಂಥ ಇದೆ, ಕ್ರಿಯಾತ್ಮಕ ಪಂಥ ಇದೆ, ವರ್ತನಾ ಪಂಥ ಇದೆ, ಗೆಸ್ಟಾಲ್ಟ್ ಪಂಥ ಇದೆ, ಮನೋವಿಶ್ಲೇಷಣಾ ಪಂಥ ಇದೆ, ಮಾನವತಾ ಪಂಥ ಇದೆ, ಜ್ಞಾನಾತ್ಮಕ ಪಂಥ ಇದೆ ಮತ್ತು ಜ್ಞಾನ ಸಂರಚನಾ ಪಂಥಗಳು ಅಂತ ಇವೆ. ಆದರೆ ಸ್ನೇಹಿತರೆ, ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಕೊಡುಗೆ ನೀಡಿರುವಂಥ ಪಂಥಗಳು ಅಂದರೆ ಅದು ಮೊದಲನೇದಾಗಿ ವರ್ತನಾ ಪಂಥ, ಗೆಸ್ಟಾಲ್ಟ್ ಪಂಥ, ಮನೋವಿಶ್ಲೇಷಣಾ ಪಂಥ, ಮಾನವತಾ ಪಂಥ ಮತ್ತು ಜ್ಞಾನಾತ್ಮಕ ಪಂಥಗಳ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತ ವಿವರಣೆಯನ್ನು ನೀಡಲಿದ್ದೇನೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಮೊದಲನೆಯದಾಗಿ ವರ್ತನಾ ಪಂಥ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಅದು ವರ್ತನಾ ವಿಜ್ಞಾನ ಅನ್ನುವಂಥದ್ದು ನಿಮಗೆ ಈಗಾಗಲೇ ಗೊತ್ತಿರುವಂಥದ್ದು. ಹಾಗಾಗಿ ವರ್ತನಾ ಪಂಥವನ್ನು ನಾವು ಹೆಚ್ಚು ಜನಪ್ರಿಯಗೊಳಿಸಿರುವಂಥ ಮನೋವಿಜ್ಞಾನಿ ಅಂದರೆ ಅದು ಜೆ ಬಿ ವ್ಯಾಟ್ಸನ್ ಅಂತ. ಮತ್ತು ಈ ಪಂಥದ ವಾದವನ್ನು ಪ್ರತಿಪಾದಿಸುವಂಥ ಪ್ರಮುಖ ವರ್ತನಾವಾದಿಗಳೆಂದರೆ ಅಥವಾ ಮನೋವಿಜ್ಞಾನಿಗಳೆಂದರೆ ಅದು ಪಾವ್ಲೋ ಇರ್ಬೋದು, ಸ್ಕಿನ್ನರ್ ಇರ್ಬೋದು, ಹಲ್ ಇರ್ಬೋದು, ಗತ್ರಿ ಇರ್ಬೋದು, ಶಿನೋವಾ ಇರ್ಬೋದು ಮತ್ತು ವಾಡ್ಮಿರಲ್ ಬೆಕ್ಟ್ರೇವ್ರವರು ಇರ್ಬೋದು. ಆದರೆ ಸ್ನೇಹಿತರೆ, ನಿಮಗೆ ವರ್ತನಾ ಪಂಥದ ಬಗ್ಗೆ ಒಬ್ಬ ಮನೋವಿಜ್ಞಾನಿ ಅದನ್ನು ಪರಿಚಯಿಸಿದವರು ಅಂತ ಕೇಳಿದರೆ ನಿಮ್ಮ ನೆನಪಿಗೆ ಬರಬೇಕು ಅದು ಜೆ ಬಿ ವ್ಯಾಟ್ಸನ್ ಅಂತ. ಉಳಿದವರೆಲ್ಲರಲ್ಲೂ ನಾವು ಕಲಿಕಾ ಸಿದ್ಧಾಂತಗಳಲ್ಲಿ ಅವರು ಹಲವು ಪ್ರಯೋಗಗಳನ್ನು ಮಾಡಿರುವಂಥ ವಿಷಯಗಳನ್ನು ನಾವು ಆಮೇಲೆ ನೀಡಿಕೊಳ್ಳೋಣ. ಇನ್ನು ಈ ವ್ಯಾಟ್ಸನ್ರವರ ವರ್ತನಾವಾದದ ತಿರುಳು ಏನು ಅನ್ನುವಂಥದ್ದೆಂದರೆ, ಅವರು ಮಾನವನ ವರ್ತನೆಯನ್ನು ನಾವು ಮತ್ತು ಪ್ರಾಣಿಗಳ ವರ್ತನೆಯನ್ನು ನಾವು ವಸ್ತುನಿಷ್ಠವಾಗಿ ಅಧ್ಯಯನವನ್ನು ಮಾಡುವುದೇ ಮನೋವಿಜ್ಞಾನ ಅನ್ನುವಂಥದ್ದು ಜೆ ಬಿ ವ್ಯಾಟ್ಸನ್ರವರ ವರ್ತನಾವಾದ ಅಂತ ನಾವು ಅದನ್ನು ಕರಿತೀವಿ. ಹಾಗಾದರೆ ಸ್ನೇಹಿತರೆ, ಇದರಲ್ಲಿರುವಂಥ ಒಂದಿಷ್ಟು ಪ್ರಮುಖ ಅಂಶಗಳು ಅಂದರೆ ವರ್ತನಾವಾದದ ಪ್ರಮುಖ ವಿಷಯಗಳು ಅಂತ ಕೇಳೋದಾದರೆ, ಮೊದಲನೇದಾಗಿ ಮನೋವಿಜ್ಞಾನವನ್ನು ಮನಸ್ಸಿನ ಅಧ್ಯಯನ ಎಂಬ ವಾದದಿಂದ ಹೊರಬಂದು ಅದು ಸಂಪೂರ್ಣ ವಸ್ತುನಿಷ್ಠವಾಗಿ ಮನೋವಿಜ್ಞಾನವನ್ನು ಪ್ರತಿಪಾದಿಸಿದವರು ಯಾರು ಅಂದರೆ ವರ್ತನಾ ಪಂಥದವರು. ಇನ್ನು ಎರಡನೇದಾಗಿ ಏನು ಅಂದರೆ, ವ್ಯಕ್ತಿಯ ವರ್ತನೆಯನ್ನು ನಿರ್ಧರಿಸುವುದರಲ್ಲಿ ಅನುವಂಶೀಯತೆಗಿಂತ ಪರಿಸರ ಹೆಚ್ಚಿನ ಪ್ರಭಾವ ಬೀರುತ್ತದೆ ಅಂತ ತಿಳಿಸಿದವರು ಕೂಡ ವರ್ತನಾ ಪಂಥದವರು. ದಯವಿಟ್ಟು ಸ್ನೇಹಿತರೆ, ನಿಮಗೆ ನೆನಪಿರಲಿ, ಟಿ ಇ ಟಿಯ ಪ್ರಶ್ನೆಗಳ ದೃಷ್ಟಿಯಿಂದ ನಾವು ವ್ಯಕ್ತಿಯ ವರ್ತನೆಯಲ್ಲಿ ಯಾವ ಅಂಶ ಹೆಚ್ಚು ನಿರ್ಧರಿಸ್ತದೆ ಅಂದರೆ ಅದು ಅನುವಂಶೀಯತೆಗಿಂತ ಪರಿಸರ ಅನ್ನುವಂಥದ್ದು ನಿಮ್ಮ ನೆನಪಿಗೆ ಇರಬೇಕು. ಇನ್ನು ನೆಕ್ಸ್ಟ್ ಏನು ಅಂತಂದರೆ, ಅನುಬಂಧನದಿಂದ ಅಥವಾ ನಾವು ಬಂಧ ಅಂತ ಏನು ಕರಿತೀವಿ, ಅದರಿಂದ ಮಾತ್ರ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡೋದಕ್ಕೆ ಸಾಧ್ಯ. ಆ ಬಂಧ ಇಲ್ಲದೆ ಹೋದರೆ ಅಲ್ಲಿ ಅಧ್ಯಯನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ಅವರು ತಿಳಿಸಿದ್ದಾರೆ. ಇನ್ನು ಈ ವರ್ತನಾವಾದಿಗಳು ಹೇಳುವುದರ ಪ್ರಕಾರ ಏನು ಅಂದರೆ, ನಾವು ಯಾವುದೇ ಒಂದು ಅಧ್ಯಯನದ ವಸ್ತು ವಿಷಯವನ್ನು ವೀಕ್ಷಿಸಬಹುದಾದ ಮತ್ತು ಅಳೆಯಬಹುದಾದ ಮಾನವನ ಹಾಗೂ ಪ್ರಾಣಿಯ ಚಟುವಟಿಕೆಗಳು ಅವು ವರ್ತನೆಗಳೇ ಆಗಿರ್ತವೆ ಅನ್ನುವಂಥದ್ದನ್ನು ಇಲ್ಲಿ ತಿಳಿಸಲಾಗಿದೆ. ಹೀಗಾಗಿ ಇಷ್ಟು ಎಲ್ಲ ಪ್ರಮುಖವಾದಂಥ ಅಂಶಗಳು ಅನ್ನುವಂಥದ್ದನ್ನು ತಿಳಿದುಕೊಳ್ಳೋದರ ಜೊತೆಗೆ ಮತ್ತು ಇನ್ನು ಈ ಒಂದು ಹಂತದಲ್ಲಿ ಕೆಲವು ವರ್ತನಾವಾದಿಗಳಾದ ಸ್ಕಿನ್ನರ್ ಅನ್ನೋರ ಬಗ್ಗೆ ನಾವು ನೋಡೋದಾದರೆ, ಅವರು ಪುರಸ್ಕಾರ ಮತ್ತು ದಂಡನೆ ಎನ್ನುವಂಥ ತತ್ವ ಅದು ಪ್ರಸಿದ್ಧವಾಗಿರುವಂಥದ್ದು. ಅಂದರೆ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮ ಸಾಧನೆಯನ್ನು ಮಾಡಿದಾಗ, ಉತ್ತಮ ಕೆಲಸವನ್ನು ಮಾಡಿದಾಗ ನಾವು ಅವರಿಗೆ ಪುರಸ್ಕಾರವನ್ನು, ತಪ್ಪುಗಳನ್ನು ಮಾಡಿದಾಗ ದಂಡನೆಯನ್ನು ಕೊಡಬೇಕು ಅನ್ನುವಂಥದ್ದು ವರ್ತನಾವಾದದ ನಿಲುವಾಗಿರುವಂಥದ್ದು. ಅದರ ಜೊತೆಗೆ ನಾವು ಈ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಯಲ್ಲಿ ಅಥವಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಲಿಕೆಯನ್ನು ಮಾಡುವ ಸಂದರ್ಭದಲ್ಲಿ ಅಭಿಪ್ರೇರಣೆಯನ್ನು ನಾವು ಮಾಡಲೇಬೇಕು. ಅದಕ್ಕಾಗಿ ಅಭಿಪ್ರೇರಣೆಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿರುವಂಥದ್ದನ್ನು ನಾವುಗಳು ನೋಡಬಹುದು. ಸೊ ಹೀಗೆ ಸ್ನೇಹಿತರೆ, ವರ್ತನಾವಾದಿಗಳು ಶಿಕ್ಷಣ ಕ್ಷೇತ್ರಕ್ಕೆ ತನ್ನದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ನಾವು ಈ ಒಂದು ವರ್ತನಾ ಪಂಥದ ಮೂಲಕ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗಿದೆ ಅನ್ನುವಂಥದ್ದನ್ನು ನಿಮಗೆ ಇಷ್ಟೊತ್ತು ನಾನು ತಿಳಿಸಿದ್ದೇನೆ. ನಿಮಗೆ.